ಆನ್ಲೈನ್ ಜೂಜು ಮತ್ತು ಬೆಟ್ಟಿಂಗ್ ದಂಧೆಗಳನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಕ್ಷದ ಯುವ ಘಟಕದ ನೇತೃತ್ವದಲ್ಲಿ ದಾವಣಗೆರೆಯ ಜಯದೇವ ಸರ್ಕಲ್ನಲ್ಲಿ ಇಂದು ಕಾಲ್ನಡಿಗೆ ಜಾಥಾ ಹಾಗೂ ಪ್ರತಿಭಟನೆ ನಡೆಸಲಾಯಿತು. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಆನ್ಲೈನ್ ಜೂಜು ನಿಯಂತ್ರಣಕ್ಕೆ ಕಾಯ್ದೆ ತರಲು ಮುಂದಾಗಿರುವುದಾಗಿ ಘೋಷಿಸಿದೆ. ಆದರೆ ಕೌಶಲ್ಯದ ಆಟಗಳ ಹೆಸರಿನಲ್ಲಿ ಕೆಲವು ಜೂಜು ಆಟಗಳಿಗೆ ಅವಕಾಶ ನೀಡಲಾಗುತ್ತಿದೆ ಎಂಬ ಆತಂಕ ವ್ಯಕ್ತವಾಗಿದೆ. ಈ ಬಗ್ಗೆ ಮಾತನಾಡಿದ ಪಕ್ಷದ ಅಧ್ಯಕ್ಷ ಬಸವರಾಜಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಹಾಗೂ ಉಪಾಧ್ಯಕ್ಷ ಅಣ್ಣಾಜಿಯವರು, ಹಣದ ಹೂಡಿಕೆಯಿಂದ ನಡೆಯುವ ಎಲ್ಲ ರೀತಿಯ ಆನ್ಲೈನ್ ಆಟಗಳು ನಿಷೇಧಿಸಬೇಕು ಎಂದು ಆಗ್ರಹಿಸಿದರು. ಪ್ರಸ್ತುತ ರಾಜ್ಯದಲ್ಲಿ ಆನ್ಲೈನ್ ಜೂಜು ದಂಧೆಯಿಂದ ಸಾವಿರಾರು ಕುಟುಂಬಗಳು ನಷ್ಟ ಅನುಭವಿಸುತ್ತಿದ್ದು, ಕೆಲವರು ಸಾಲದ ತಲೆ ಮೇಲೆ ಬದುಕುವ ಪರಿಸ್ಥಿತಿಗೆ ತಲುಪಿದ್ದಾರೆ. ದಾವಣಗೆರೆಯಲ್ಲಿಯೇ ಒಬ್ಬ ಯುವಕ 18 ಲಕ್ಷ ರೂಪಾಯಿಗಳಷ್ಟು ಸಾಲಕ್ಕೆ ಸಿಕ್ಕಿಹಾಕಿಕೊಂಡು ಆತ್ಮಹತ್ಯೆ ಮಾಡಿರುವ ದುರಂತದ ಉದಾಹರಣೆ ನೀಡಿದ ನಾಯಕರು ತಕ್ಷಣ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. Bureau report, RASHTRA DHWANI NEWS Kannada, Bindushree, Davanagere.
ಹೊಡೆಸಿ ಅಣ್ಣಂಗೆ ಜೈ, ಅಣ್ಣಂಗೆ ಜೈ ಅಂತ ಇದೀವಿ. ಯಾರಿಗೆ ಜೈ ಅಂತ ಇದೀವಿ? ಹಾಳು ಮಾಡ್ತಾ ಇರುವಂತಹ ಇಂಥ ನೀಚ ರಾಜಕಾರಣಿಗಳಿಗೆ ನಾವೇ ಜೈಕಾರವನ್ನ ನಮ್ಮೂರಿಗೆ ಕರೆಸಿ ಜೈಕಾರವನ್ನ ಹಾಕ್ತಾ ಇದ್ದೀವಿ. ಚಪ್ಪಲಿ ತಗೊಂಡು ಹೊಡಿಬೇಕು. ಇಲ್ಲೊಂದು ಕುಟುಂಬಸ್ಥರು ಇವತ್ತು ನಮ್ ಜೊತೆಗೆ ಬಂದಿದ್ದಾರೆ. ಇಲ್ಲೇ ದಾವಣಗೆರೆಯ ಶಶಿಕುಮಾರ್ ಅನ್ನುವಂತಹ 24 ವರ್ಷದ ಯುವಕ ಮೊನ್ನೆ ಇತ್ತೀಚೆಗೆ ಒಂದೆರಡು ತಿಂಗಳ ಹಿಂದೆ ಆತ ಏನು ಈ ಆನ್ಲೈನ್ ಜೂಜಿಗೆ ಬಲಿಯಾಗಿ ಸುಮಾರು 18 ಲಕ್ಷ ರೂಪಾಯಿಗಳನ್ನ ಸಾಲ.